ನಮ್ಮ ಮನೆಯವ್ರಿಗೆ ಹುಷಾರಿರ್ತಿರ್ಲಿಲ್ಲ, ಬ್ಯಾಕ್ ಪೇನ್ ತುಂಬಾ ಇರ್ತಿತ್ತು. ಬರೀ ಒಂದ್ ನನ್ನ ಮಾತಿಗೆ ಅವ್ರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡ್ಸಿದ್ಮೇಲೆ, ಅದೇ ಮೂರೇ ಮೂರ್ ಮಾಡ್ಸಿದ್ರು ಅಷ್ಟಕ್ಕೇನೆ ಅವ್ರಿಗೆ ನಂಬಲ್ಲ, ಯಾರು ನಂಬಲ್ಲ ಇದು, ಅಷ್ಟು ರಿಲೀಫ್ ಆಗೋಗಿದೆ ಬ್ಯಾಕ್ ಪೇನ್. ಈಗ ತಿರ್ಗಾ ಟ್ಯಾಬ್ಲೆಟ್ಸ್ ಆಗ್ಲಿ ಮಲ್ಗೋದಾಗ್ಲಿ ಇಲ್ವೇ ಇಲ್ಲ ಬ್ಯಾಕ್ ಪೇನ್ ಇಂದ, ಅಷ್ಟು ಹುಷಾರಾಗಿದ್ದಾರೆ. ಇವತ್ತಿಗೂ ನಾವು ತೀರ್ಥ ಸ್ನಾನ ಅವಾಗ ಯಾವಾಗ ಟೈಮ್ ಸಿಗುತ್ತೆ ಬಂದ್ ಹಾಕ್ಸ್ತಾ ಇರ್ತೀವಿ. ಅಂಡ್ ಇಬ್ರು ಹೆಣ್ಮಕ್ಳಿಗೂ ಅಷ್ಟೇ, ದೊಡ್ಡವಳಿಗಂತೂ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅವಳಿಗೂ ಅಷ್ಟೇ. ತಿ- ಮೂರೇ ತೀರ್ಥ ಸ್ನಾನದಲ್ಲಿ ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಅವಳಿಗೆ ಕ್ಲಿಯರ್ ಆಗೋಯ್ತು. ಇನ್ ಫೈವ್ ಪರ್ಸೆಂಟ್ ಇದೆ ಅಷ್ಟೇ ಈಗ ಅವ್ಳಿಗೆ. ಇನ್ನೊಂದ್ ಏನಂದ್ರೆ ಇಲ್ಲಿ ಬಂದ್ರೆ ನಿಮ್ ದೊಡ್ಡವರು ಚಿಕ್ಕವರು ದುಡ್ಡವರು ಶ್ರೀಮಂತರು ಬಡವರು ಏನು ಇಲ್ಲ, ಬಂದಿರೋರ್ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೇನೆ. ನಾವ್ ಅಷ್ಟು ಸತಿ ಬಂದಿದ್ದು ಅವ್ರಿಗೂ ಗೊತ್ತು, ನಮ್ಗೆ ಟೋಕನ್ ಕೊಡೋರು ಯಾವತ್ತೂ ಇಲ್ಲ ಮೇಡಮ್ ಲೈನ್ ಅಲ್ಲಿ ಬನ್ನಿ ಅಂತ. anjana shastra ನಾವ್ ಒಂದೇ ಸತಿ ಕೇಳಿದ್ವಿ, ಫಸ್ಟ್ ಟೈಮ್ ಅದ್ನೇ ಕೇಳಿದ್ ನಾವು. ಅದ್ರಲ್ಲೇ ಅವ್ರು ಮೋಸ್ಟ್ಲಿ ನಮ್ಗೆ ನೈಂಟಿ ಪರ್ಸೆಂಟ್ ಹೇಳ್ಬಿಟ್ಟಿದ್ದಾರೆ ಏನ್ ಪ್ರಾಬ್ಲಮ್ಸ್ ಇದೆ. ಇನ್ ಟೆನ್ ಪರ್ಸೆಂಟ್ ಪರ್ಸನಲ್ ಆಗಿ ತಗೊಂಡಾಗ ಹೇಳಿದ್ರು. ನೈಂಟಿ ಪರ್ಸೆಂಟ್ anjana shastra ಎಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ ಪ್ರಾಬ್ಲಮ್ಸ್ ಏನು, ಏನ್ ತಪ್ಪುಗಳು ನಡೀತಿದೆ ಅದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಸರ್, ನೋ ಡೌಟ್. ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ನಿಮ್ಗೆ ಹೇಳ್ಬಿಡ್ತಾರೆ. ಈಗ ನನ್ ಮಗಳದೇ ನೋಡಿ ಪಟ್ ಅಂತ ಅಂದ್ರು, ಮಾಡಿಸ್ಕೊಡ್ತೀನಿ ಬನ್ನಿ ಇಮಿಡಿಯೇಟ್, ಅದಕ್ಕೇನ್ ವೇಟ್ ಮಾಡ್ಬೇಕು ನೀವು ಅಂತ ಏನು ಇಲ್ಲ. ಪರಿಹಾರನೂ ಅಲ್ಲೇ, ನಿಮ್ಗೆ ಉತ್ತರನೂ ಅಲ್ಲೇ, ನಿಮ್ ತಪ್ಪುಗಳು ಅಲ್ಲೇ, ಎಲ್ಲ ಒಂದ ಸ್ಪಾಟ್ ಹೇಳ್ಬಿಡ್ತಾರೆ. ಅಲ್ಲಿ ಹೇಳಿಲ್ವಾ ನಾಳೆ ಬಾ ಇವ್ರಿದಾರೆ ಅವ್ರಿದಾರೆ ಹೇಳಲ್ಲ, ಅಲ್ಲೇ ಸ್ಪಾಟ್ ಅಲ್ಲೇ ಹೇಳ್ಬಿಡ್ತಾರೆ.